Kumbamela ಭಾರತದಲ್ಲಿ 2 ತಿಂಗಳ ಪೌರಾಣಿಕ ಜಾತ್ರೆಯಾಗಿದ್ದು, ಇದು 2000 ವರ್ಷಗಳ ಹಿಂದಿನದು. ಈ ಮೇಳವು 4 ವಿಭಿನ್ನ ಸ್ಥಳಗಳಲ್ಲಿ ನಡೆಯುತ್ತವೆ. ವಾಸ್ತವವಾಗಿ ಪ್ರತಿ 12 ವರ್ಷಗಳಿಗೊಮ್ಮೆ ಕುಂಭಮೇಳ ನಡೆಯುತ್ತದೆ. ಜಾತ್ರೆಯ ಸಮಯದಲ್ಲಿ ಇಡೀ ಭಾರತದಲ್ಲಿನ ಎಲ್ಲ ಹಿಂದೂ ಯಾತ್ರಿಕರು ತಾವು ಮಾಡಿದ ಪಾಪಗಳನ್ನು ತೊಡೆದು ಹಾಕಲು ಸ್ನಾನ ಮಾಡಲು ಪವಿತ್ರ ನದಿಗಳ ದಡದಲ್ಲಿ ಸೇರುತ್ತಾರೆ. nasik ನ ಗೋದಾವರಿ ನದಿ, haridwara ದ ganga ನದಿ, ಪ್ರಯಾಗದಲ್ಲಿ sangam ಎಂದು ಕರೆಯಲ್ಪಡುವ ganga, ಯಮುನಾ ಮತ್ತು saraswathi ನದಿಗಳ ಸಂಗಮ, ujjaini ಯ ಶಿಪ್ರಾ ನದಿ. ಈ 4 ನದಿ ದಡಗಳು ಕುಂಭಮೇಳ ಆಚರಣೆಗಳ ತಾಣವಾಗಿದೆ. ಕುಂಭಮೇಳದಲ್ಲಿ ಕೆಲವು ವಿಶೇಷ ಮತ್ತು ಪ್ರಮುಖವಾಗಿದೆ. ಮಹಾಕುಂಭಮೇಳ. ಗುರುಗ್ರಹವು ಕುಂಭರಾಶಿಯನ್ನು ಪ್ರವೇಶಿಸಿದಾಗ ಅಥವಾ ರವಿಗ್ರಹವು ಮೇಷರಾಶಿ ಪ್ರವೇಶಿಸಿದಾಗ ಕುಂಭಮೇಳ ಆರಂಭವಾಗುವುದು. ಗುರುಗ್ರಹವು ಒಂದು ರಾಶಿಯಲ್ಲಿ ಒಂದು ವರ್ಷ ಅಲ್ಲಿಯೇ ಇರುವನು. ಗುರುವು 12 ರಾಶಿಯನ್ನು ಪೂರ್ತಿ ಪರಿಕ್ರಮಣ ಮಾಡಲು 12 ವರ್ಷಗಳ ಕಾಲ ಬೇಕಾಗುವುದು. ಆಗ ಮಹಾಕುಂಭಮೇಳ ನಡೆಯುವುದು. ಮಹಾಕುಂಭಮೇಳವು ಬಹಳ ವಿಶೇಷ ಮತ್ತು ಮಹತ್ವದ್ದಾಗಿದೆ. ಈ ಮೇಳದಲ್ಲಿ ಕೋಟಿಗಟ್ಟಲೆ ಜನ ಸೇರುತ್ತಾರೆ. ಅರ್ಧ ಕುಂಭಮೇಳ. 6 ರಾಶಿಗಳನ್ನು ಪ್ರವೇಶಿಸಿದಾಗ ಅರ್ಧ ಕುಂಭಮೇಳ ನಡೆಯುವುದು. ಕುಂಭಮೇಳದ ಇತಿಹಾಸ ನೋಡೋದಾದ್ರೆ, ಹಿಂದೂ ಪುರಾಣಗಳ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ವಿಷ್ಣುವಿನ ವಾಹನವಾದ ಗರುಡನು ಅಮೃತ ತುಂಬಿರುವ ಕುಂಭವನ್ನು, ಅಂದರೆ ಮಡಿಕೆ ತೆಗೆದುಕೊಂಡು ಹೋಗುವಾಗ 4 ಹನಿ ಅಮೃತವು 4 ಪವಿತ್ರ ತೀರ್ಥಕ್ಷೇತ್ರದಲ್ಲಿ ಬಿತ್ತು ಎಂಬ ನಂಬಿಕೆ ಇದೆ. ಈ 4 ತೀರ್ಥಕ್ಷೇತ್ರದಲ್ಲಿ ಮಹಾಕುಂಭಮೇಳ ಮತ್ತು ಅರ್ಧ ಕುಂಭಮೇಳ ನಡೆಯುವ ಸಂಪ್ರದಾಯ ಆರಂಭವಾಯಿತು.